ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕದ ಹೆಮ್ಮೆಯ ಸಂಸ್ಥೆಯಾದಂಥ ಆಳ್ವಾಸ್ ಪ್ರತಿಷ್ಠಾಪನಾ ವತಿಯಿಂದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಕರೆದಿದ್ದಾರೆ. ಯಾವುದೇ ವಿದ್ಯಾರ್ಥಿ ವೇತನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂಥ ದಾಖಲಾತಿಗಳು ಏನೇನು, ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡೋಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಆಳ್ವಾಸ್ ಅಕಾಡೆಮಿಕ್ ಸ್ಕಾಲರ್ಶಿಪ್ ಎಕ್ಸಾಮ್ ಅಂತೇಳಿ, ಅಂದರೆ ವಿದ್ಯಾರ್ಥಿ ವೇತನಕ್ಕೆ ಇವರು ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. Alva's Education Foundation Alva's academic scholarship ಪರೀಕ್ಷೆಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದು, ಇದು ಹತ್ತನೇ ತರಗತಿಯನ್ನ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮೆರಿಟ್ ಆಧಾರಿತ ವಿದ್ಯಾರ್ಥಿ ವೇತನ ಆಗಿರ್ತೈತಿ. ಅಂದ್ರೆ ಈ ವರ್ಷ ಯಾರು ಹತ್ತನೇ ತರಗತಿಯನ್ನು ಓದ್ತಾ ಇದ್ದೀರಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಇವರು ಈ ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ನೀವು ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಸೈನ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಆರ್ಟ್ಸ್ ಸ್ಕೀಮ್ಗಳಲ್ಲಿ ಕೋರ್ಸ್ಗಳನ್ನು ಮುಂದುವರಿಸಲು ಹಂಡ್ರೆಡ್ ಪರ್ಸೆಂಟೇಜ್ವರೆಗೂ ಕೂಡ ಹಣಕಾಸಿನ ನೆರವನ್ನು ಅವರು ನೀಡ್ತಾ ಇದ್ದಾರೆ. ಅಂದ್ರೆ ನೀವು ವಿಜ್ಞಾನ ವಿಭಾಗ, ವಾಣಿಜ್ಯ ವಿಭಾಗ, ಕಲಾ ವಿಭಾಗ ಏನು ತಗೋತೀರಲ್ಲ ಪಿ ಯು ಸಿಯಲ್ಲಿ, ಅಲ್ಲಿ ನೂರು ಪರ್ಸೆಂಟೇಜ್ವರೆಗೆ, ಅಂದ್ರೆ ನಿಮ್ಮದು ಎಷ್ಟು ಕಾಲೇಜಿನ ಶುಲ್ಕ ಇರುತ್ತಲ್ಲ ಅಷ್ಟು ಶುಲ್ಕದಷ್ಟು ಅವರು ಹಣವನ್ನು ನಿಮಗೆ ನೀಡ್ತಾ ಇದ್ದಾರೆ. ಎಲ್ಲ ಭಾಗವಹಿಸುವವರಿಗೆ ವಿದ್ಯಾರ್ಥಿ ವೇತನವು ಭರವಸೆಯನ್ನ ನೀಡ್ತಾ ಇದೆ ಅಂತ ಕೂಡ ಅವರು ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಇಪ್ಪತ್ತು ಲಾಸ್ಟ್ ಆಗಿರ್ತೈತಿ. ನೀವು ಹತ್ತನೇ ತರಗತಿಯನ್ನ ಇಲ್ಲಿ ಓದ್ತಾ ಇರ್ಬೇಕಾಗತ್ತೆ. ಇಲ್ಲಿ ಅರ್ಹತಾ ಮಾನದಂಡಗಳನ್ನ ನೋಡೋದಾದ್ರೆ ನೀವು ಭಾರತೀಯ ನಾಗರಿಕರಾಗಿರ್ಬೇಕು. ಈ ಪರೀಕ್ಷೆಯನ್ನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಇಬ್ಬರು ಕೂಡ ಬರಿಬಹುದಾಗಿರ್ತೈತಿ ಮತ್ತು ಎಲ್ಲಾ ವರ್ಗದ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಈ ಪರೀಕ್ಷೆಯನ್ನ ಬರಿ ಬರಿಬಹುದಾಗಿರ್ತೈತಿ. ನೀವು ಸಿ ಬಿ ಎಸ್ ಸಿ ಆಗಿರ್ಬೋದು, I C S C ಆಗಿರ್ಬೋದು ಅಥವಾ ರಾಜ್ಯ ಮಂಡಳಿ ಯಂತ್ರ ಅಂದ್ರೆ ಸ್ಟೇಟ್ ಲೆವೆಲ್ ಬೋರ್ಡ್ ವತಿಯಂತ್ರ ಕೂಡ ಹತ್ತನೇ ತರಗತಿಯನ್ನ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಬರೆಯಲು ಮುಕ್ತವಾಗೈತಿ. ಅಂದ್ರೆ ಈ ಪರೀಕ್ಷೆಯನ್ನ ನೀವು ಬರೀಬಹುದಾಗಿರ್ತೈತಿ. ವಿದ್ಯಾರ್ಥಿಗಳು ಡಿಸೆಂಬರ್ ಇಪ್ಪತ್ತರ ಒಳಗಾಗಿ ನೀವು ನೋಂದಣಿ ಮಾಡ್ಕೋಬೇಕು. ಉಚಿತವಾಗಿ ನೋಂದಣಿ ಇರ್ತೈತಿ. ಯಾವುದೇ ರೀತಿಯಾದಂಥ ನೋಂದಣಿಗೆ ನೋಂದಣಾ ಶುಲ್ಕ ಅಂದ್ರೆ ಪ್ರವೇಶ ಫೀ ಇರುವುದಿಲ್ಲ, ಸಂಪೂರ್ಣವಾಗಿ ಉಚಿತವಾಗಿರ್ತೈತಿ. ಮತ್ತು ಹಂಡ್ರೆಡ್ ಪರ್ಸೆಂಟೇಜ್ ವಿದ್ಯಾರ್ಥಿ ವೇತನವನ್ನ ಪ್ರತಿ ವಿದ್ಯಾರ್ಥಿಯೂ ಕೂಡ ಅವರು ಅವರು ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ನೀಡ್ತಾ ಇದ್ದಾರೆ. ಆದ್ರಂತರ ಯಾರಾದರೂ ಹತ್ತನೇ ತರಗತಿಯನ್ನು ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ನೀವು ಇಲ್ಲಿ ಮೂರು ಸ್ಕೀಮ್ಗಳನ್ನು ಆಯ್ಕೆ ಮಾಡ್ಕೋಬೇಕು. ಹತ್ತನೇ ತರಗತಿಯ ನಂತರ ವಿಜ್ಞಾನ ವಿಭಾಗ ಆಗಿರ್ಬೋದು, ವಾಣಿಜ್ಯ ವಿಭಾಗ ಆಗಿರ್ಬೋದು, ಕಲಾ ವಿಭಾಗ, ಈ ಮೂರು ಸ್ಕೀಮ್ಗಳಲ್ಲಿ ಒಂದು ಸ್ಕೀಮನ್ನು ನೀವು ಆಯ್ಕೆ ಮಾಡ್ಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಅಷ್ಟು ವಿದ್ಯಾರ್ಥಿ ವೇತನವನ್ನು ಅವರು ನೀಡ್ತಾ ಇದ್ದಾರೆ. ಇನ್ನು ಖಚಿತವಾದ ವಿದ್ಯಾರ್ಥಿಗಳು ಎಲ್ಲ ಭಾಗವಹಿಸುವವರು ಕೆಲವು ಹಣಕಾಸಿನ ನೆರವನ್ನು ಕೂಡ ಪಡಿತಾ ಇದ್ದಾರೆ. ಅಂದ್ರೆ ಯಾರು ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತಾರೆ ಹಂಡ್ರೆಡ್ ಪರ್ಸೆಂಟೇಜ್ ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡ್ರೆ, ಇನ್ನು ಭಾಗವಹಿಸಿದಂತ ಇನ್ನು ಉಳಿದಂತ ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಮಟ್ಟಿಗಾದರೂ ಹಣಕಾಸಿನ ನೆರವನ್ನ ನೀಡ್ತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಪರೀಕ್ಷೆಯ ವಿವರವನ್ನ ನೋಡುವುದಾದ್ರೆ, ಪರೀಕ್ಷೆಯು ಪ್ರಶ್ನೆ ಪತ್ರಿಕೆಯನ್ನ ವಿಜ್ಞಾನ ವಿಭಾಗದಲ್ಲಿ ಮೂವತ್ತೈದು, ಗಣಿತದಲ್ಲಿ ಮೂವತ್ತೈದು, ಜನರಲ್ ಅಪ್ಟಿಟ್ಯೂಡ್ ಅಲ್ಲಿ ಮೂವತ್ತು ಪ್ರಶ್ನೆಗಳನ್ನ ಅವರು ನೀಡ್ತಾ ಇದ್ದಾರೆ. ಅಂದ್ರೆ ವಿಜ್ಞಾನ ವಿಭಾಗದಲ್ಲಿ ಭೌತಶಾಸ್ತ್ರ, ರಾಸಾಯನಿಕ ಶಾಸ್ತ್ರ, ಜೀವಶಾಸ್ತ್ರ.
ಗಣಿತ ವಿಭಾಗದಲ್ಲಿ ಹತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಮೂವತ್ತೈದು ಅಂಕಗಳನ್ನು ಕೇಳಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಜನರಲ್ ಅಪ್ಟಿಟ್ಯೂಡ್ ಅಂದ್ರೆ ಜನರಲ್ ರೀಸನಿಂಗ್ ಆಗಿರ್ಬೋದು, ಕಾಂಪಿಟೇಟಿವ್ ಎಲಿ ಎಬಿಲಿಟಿ ಏನಿರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂವತ್ತು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಒಟ್ಟು ಒಂದೂರ ಇಪ್ಪತ್ತು ನಿಮಿಷದ ಪರೀಕ್ಷೆ ಆಗಿರ್ತೈತಿ. ಪಠ್ಯಕ್ರಮವು ಒಂಬತ್ತು ಮತ್ತು ಹತ್ತನೇ ತರಗತಿಯ ಪಠ್ಯಕ್ರಮವನ್ನು ಆಧರಿಸಿರ್ತೈತಿ. ಅಂದ್ರೆ ಈಗೇನು ಸೆಪ್ಟೆಂಬರ್ ಮೂವತ್ತರವರೆಗೆ ಏನು ಪಠ್ಯಕ್ರಮ ಹೊಂದೈತಿಲ್ಲ, ಸ್ಟೇಟ್ ಬೋರ್ಡ್ ಆಗಿರ್ಬೋದು, C B S C board ಆಗಿರ್ಬೋದು, ಆ ಪಠ್ಯಕ್ರಮಕ್ಕೆ ತಕ್ಕಂತೆ ಒಂಬತ್ತು ಮತ್ತು ಹತ್ತನೇ ತರಗತಿಯ ಪುಸ್ತಕದಲ್ಲಿನ ಪ್ರಶ್ನೆಗಳನ್ನು ಅವರು ಕೇಳ್ತಾ ಇದ್ದಾರೆ. ಪರೀಕ್ಷೆ ಎಲ್ಲಿ ನಡಿ ನಡಿತೈತಿ ಅಂದ್ರೆ ಆಳ್ವಾಸ್ ಪದವಿ ಪೂರ್ವ ಕಾಲೇಜು ಮೂಡುಬಿದ್ರಿ ಒಳಗೆ ನಡೆಯತೈತಿ, ದಕ್ಷಿಣ ಕನ್ನಡದಾಗ. ನೀವು ಬೆಳಗ್ಗೆ ಏಳುವರೆಗೆ ಅಲ್ಲಿ ಏಳುವರೆಯಿಂದ ಎಂಟು ಎಂಟು ಒಂಬತ್ತು ಮೂವತ್ತರವರೆಗೆ ರಿಪೋರ್ಟಿಂಗ್ ಟೈಮ್ ಇರ್ತೈತಿ. ಹತ್ತುವರೆಗೆ ಪರೀಕ್ಷೆ ಸ್ಟಾರ್ಟ್ ಆಕೈತಿ, ಹನ್ನೆರಡುವರೆಗೆ ಪರೀಕ್ಷೆ ಮುಗಿತೈತಿ. ಇದು ಇಲ್ಲಿ ಅರ್ಜಿ ಸಲ್ಲಿಸಲು ಗಡುವನ್ನು ನೋಡುವುದಾದ್ರೆ, ಅಂದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಇಪ್ಪತ್ತಾಗಿರ್ತೈತಿ. ಹಾಲ್ ಟಿಕೆಟ್ ಅನ್ನು ಕೂಡ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಅವ್ರು ಬಿಡುಗಡೆ ಮಾಡ್ತಾರೆ. ಇಪ್ಪತ್ತು ಇಪ್ಪತ್ತೊಂದು ಎರಡು ದಿನಗಳ ಒಳಗೂ ಕೂಡ ನೀವು ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದಾಗಿರ್ತೈತಿ. ಮತ್ತು ಪರೀಕ್ಷೆಯು ಡಿಸೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂತರ ನಡೆಯತೈತಿ. ಇಲ್ಲಿ ಕಾಲೇಜಿನ ಡ್ರೆಸ್ ಕೋಡನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಅಂದ್ರೆ ಅವರು ಹೇಳಿರುವಂಥ ಡ್ರೆಸ್ಗಳನ್ನು ನೀವು ಹಾಕೊಂಡು ಹೋಗ್ಬೇಕು, ಶಿಸ್ತನ್ನು ಕಾಯ್ದುಕೊಳ್ಬೇಕು. ಏನಾದರೂ ದುರ್ನಡತೆದು ಏನಾದರೂ ಕಂಡು ಬತ್ತಂದ್ರೆ ಅವರು ನಿಮ್ಮನ್ನ ಈ ಪರೀಕ್ಷೆಗೆ ಅಲೌ ಮಾಡೋದಿಲ್ಲ. ಮತ್ತು ಮಾದಕ ದ್ರವ್ಯ ಅಂದ್ರೆ ನೀವೇನಾದರೂ ಬೇರೆ ಬೇರೆ ದುಶ್ಚಟಗಳನ್ನ ಮಾಡ್ತಾ ಇದ್ರೆ ಅಂಥವ್ರಿಗೂ ಕೂಡ ಇಲ್ಲಿ ಪರೀಕ್ಷೆಗೆ ಅಲಾವಿಲ್ಲ ಅಂತ ಕೂಡ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದಂತ ನೋಡೋದಾದ್ರೆ ಇಲ್ಲಿ ಇವ್ರದೇ ಆದಂಥ ಒಂದು ಅಧಿಕೃತವಾದಂಥ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಲಿಂಕ್ ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೋರಿ. ಇಲ್ಲಿ ತೋರಿಸ್ತೀನಿ ನೋಡ್ರಿ, ಇಲ್ಲಿ ನೋಡ್ಬೋದು Alva's two thousand twenty four ಅಂತ ಹೇಳಿ. ಇಲ್ಲಿ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವನ್ನು ನೀಡಿದ್ದಾರೆ. ನಿಮ್ಮ ಪೂರ್ಣ ಹೆಸರನ್ನ ಹಾಕ್ರಿ, ಮೊಬೈಲ್ ನಂಬರನ್ನು ಹಾಕ್ರಿ, ಡೇಟ್ ಆಫ್ ಬರ್ತನ್ನು ಹಾಕ್ರಿ, ಯಾವ ಕೋರ್ಸನ್ನು ಮುಂದೆ ಓದಬೇಕನ್ನತ್ತಾರಲ್ಲ ಆ ಕೋರ್ಸನ್ನು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಆ ಕೋರ್ಸನ್ನು ಎಂಟ್ರಿ ಮಾಡ್ಕೋರಿ. ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೋರಿ, ನಿಮ್ಮ ಇಮೇಲ್ I ಡಿಯನ್ನು ಹಾಕ್ರಿ. ಹತ್ತನೇ ತರಗತಿ ಯಾವ ಮಂಡಳಿಯಿಂದ ಪಡೆದಿದ್ದೀರಲ್ಲ, ರಾಜ್ಯ ಆಗಿರ್ಬೋದು, ಸಿ ಬಿ ಎಸ್ ಸಿ ಆಗಿರ್ಬೋದು, I C S C ಆಗಿರ್ಬೋದು, ಈ ಯಾವ ಬೋರ್ಡ್ನಿಂದ ಹತ್ತನೇ ತರಗತಿಯನ್ನು ಓದ್ತಾ ಇರ್ತೀರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋರಿ. ನಿಮ್ಮ ಶಾಲೆ ಹೆಸರು, ಶಾಲೆಯ ವಿಳಾಸ, ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ, ನಿಮ್ಮ ರಾಜ್ಯ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋರಿ. ಎಲ್ಲ ಮಾಹಿತಿಯನ್ನು ಸಲ್ಲಿಸಿದ ನಂತರ ನೀವು ಇಲ್ಲಿ ಅರ್ಜಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿಕೊಂಡ್ರಂದ್ರೆ ಸಬ್ಮಿಟ್ ಮೇಲೆ ನೀವು ಆಟೋಮೆಟಿಕ್ ಆಗಿ ಅರ್ಜಿ ಸಲ್ಲಿಸುತ್ತೆ. ನಂತರ ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ಗೆ ಅವರು ಮೆಸೇಜನ್ನು ಹಾಕ್ತಾರೆ. ಡಿಸೆಂಬರ್ ಇಪ್ಪತ್ತ ಎರಡನೇ ತಾರೀಕು ಕಡ್ಡಾಯವಾಗಿ ಇದು ಪರೀಕ್ಷೆ ನಡೀತಾ ಇದೆ. ಯಾರಾದರೂ ಹತ್ತನೇ ತರಗತಿ ಓದ್ತಾ ಇರುವಂಥ ಬಡತನದ ವಿದ್ಯಾರ್ಥಿಗಳು ಉಚಿತವಾದಂಥ ಶಿಕ್ಷಣವನ್ನು ಪಡ್ಕೊಳ್ಳೋರಿದ್ರೆ, ಉಚಿತವಾಗಿ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಳೋರಿದ್ರೆ ಅಂದ್ರೆ ದಯವಿಟ್ಟು ಈ ಪರೀಕ್ಷೆಗೆ ಹಾಜರಾಗ್ರಿ. ಮತ್ತು ಈ ವಿಡಿಯೋನ ದಯವಿಟ್ಟು ಆದಷ್ಟು ಬೇಗನೆ ಇತರ ವಿದ್ಯಾರ್ಥಿ ಮಿತ್ರರಿಗೂ ಶೇರ್ ಮಾಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಹಾಗೆ ಒಂದು ಲೈಕ್ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.